Hi friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ Bombay Karachi Halwa. ತುಂಬ ಸುಲಭವಾಗಿ ಮಾಡ್ಬೋದು. ರಿಯಲಿ ಇಷ್ಟೊಂದು ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ಅನಿಸಿದರೆ ಇದನ್ನು ಈ ವಿಡಿಯೋ ನೋಡಿ ರಿಯಲಿ ಇಷ್ಟೊಂದು ಸುಲಭ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಬೇಕರಿಯಲ್ಲಿ ತೊಗೊಂಡು ತಿನ್ನೋದನ್ನು ಬಿಟ್ಟು ನೀವು ಮನೆಯಲ್ಲೇ ಈ ರೀತಿಯಾಗಿ ಸುಲಭವಾಗಿ ಹೈಜಿನಿಕ್ಕಾಗಿ ಈ Bombay Karachi Halwa ಸುಲಭವಾಗಿ ಮಾಡಿ. ತುಂಬ ಜನ ಕಮೆಂಟ್ಸಲ್ಲಿ ಕೆಲವರು ಕೇಳ್ತಾಯಿದ್ರು ಬಾಂಬೆ ಹಲ್ವಾ ರೆಸಿಪಿನ ತೋರಿಸಿ ಅಂತ. ತುಂಬ ದಿನದಿಂದ ಕಮೆಂಟ್ಸಲ್ಲಿ ನನಗೆ ಬರ್ತಾಯಿತ್ತು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ. ಸೊ ಹಾಗಾಗಿ ನಾನು ಇವತ್ತು ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೆ ಮೊದಲು ಸಕ್ಕರೆ ಬೇಕಾಗುತ್ತೆ. ಸೊ ಇವತ್ತು ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ಹಲ್ವಾಗೆ, ಈ ಬಾಂಬೆ ಹಲ್ವಾಗೆ ಸಕ್ಕರೆ ಬೇಕೇ ಬೇಕು. ಸೊ ಈಗ ಇಲ್ಲಿ ನೋಡಿ, ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ, ಗ್ಯಾಸ್ ಫ್ಲೇಮ್ ಕೂಡ ಆನ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನ ಈ ಥರ ಹಾಕ್ಕೊಂಡು, ಸಕ್ಕರೆ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರಲ್ಲ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕೋಬೇಕು. 4ರಿಂದ 5 ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಜಸ್ಟ್ ಸಕ್ಕರೆ ಮೆಲ್ಟ್ ಆಗಬೇಕಷ್ಟೇ, ಸಕ್ಕರೆ ಕರಗೋ ತನಕ ಮಾತ್ರ ಮಿಕ್ಸ್ ಮಾಡ್ಕೋಬೇಕು. ಪಾಕ ಎಲ್ಲ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಸಕ್ಕರೆ ಕೂಡ ಕರಗ್ತಾ ಇದೆ ನೋಡಿ, ಜಸ್ಟ್ ಒಂದು ಕುದಿ ಬಂದಿದೆ. ಈಗ ಇಲ್ಲಿ ಒಂದು ಕಪ್ಪಲ್ಲಿ ನೋಡಿ ಕಾರ್ನ್ಫ್ಲೋರ್ 2 ಸ್ಪೂನಷ್ಟು, 3, 4, ಹಾಗೆ 5, 6, 7 ಸ್ಪೂನಷ್ಟು ಇದೆ. 7 ಟೀ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ನಾನು ಈ ಕಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಮೊದಲು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಯಾವ ಗ್ಲಾಸಲ್ಲಿ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಮೊದಲು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಯಾವುದೇ ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. ಮತ್ತು ಅರ್ಧ ಗ್ಲಾಸಷ್ಟು ಈ ಗ್ಲಾಸಿಂದ ನಾನು ನೀರು ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಹೇಳಿದೆ ನಿಮಗೆ, ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ಮೇನು. ಈಗ ಕಲಸಿರುವಂತಹ ಕಾರ್ನ್ ಫ್ಲೋರ್ ಇದೆ ಅಲ್ವಾ, ಇದನ್ನು ಈ ಕುದೀತಾ ಇರೋ ಈ ಸಕ್ಕರೆ ಪಾಕದಲ್ಲಿ ಹಾಕೋಬೇಕಾಗತ್ತೆ. ಸೊ ಹಾಕಿದ ತಕ್ಷಣ ಕಂಟಿನ್ಯೂ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಹಾಕಿ ಹಾಗೆ ಬಿಟ್ಬಿಟ್ರೆ ಗಂಟಾಗತ್ತೆ. ಹಾಗಾಗಿ ಮಿಸ್ ಮಾಡದೆ ಕಂಟಿನ್ಯೂ ಇದನ್ನು ಗ್ಯಾಸ್ ಫ್ಲೇಮನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಿ ನೋಡಿ, ನಾನು ತುಪ್ಪ 1 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಕೂಡ ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಜಸ್ಟ್ ಬಿಡಲೇಬಾರ್ದು, ಬಿಟ್ಟರೆ ಅಂದರೆ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಕಂಟಿನ್ಯೂ ನೋಡಿ ಈ ರೀತಿಯಾಗಿ ಬರ್ತಾ ಇರುತ್ತೆ. ಮತ್ತೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದರೆ 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಸೊ ತುಪ್ಪ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಹೆಂಗಂದರೆ ಅದು ಬಿಟ್ಕೊಳ್ಳುತ್ತೆ, ತುಪ್ಪ ಎಲ್ಲ ಸೈಡಲ್ಲಿ ಬಿಟ್ಕೊಳ್ತಾ ಬರುತ್ತೆ. ಇಲ್ಲಿ ಜಸ್ಟ್ 2 ಪಿಂಚಷ್ಟು ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಅಥವಾ ನೀವು ಇದು ಅರಿಶಿನ ಪುಡಿ ಅದು ಕೂಡ ಹಾಕ್ಕೋಬೋದು. ಟರ್ಮರಿಕ್ ಪೌಡ್ರು ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ನೀಟಾಗಿ ಥರ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ.
ಈಗ ಸ್ವಲ್ಪ ಗೋಡಂಬಿನ ನಾನು ಸ್ವಲ್ಪ ಪೀಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬಾದಾಮಿ ಪೀಸಸ್ ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ನಂತರ ಮಸ್ಕ್ ಮೆಲನ್ ಸೀಡ್ಸ್ ಬರುತ್ತೆ, ಸೊ ಅದನ್ನು ಕೂಡ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕರ್ಬೂಜದ ಬೀಜ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದು ಮನೆಯಲ್ಲಿತ್ತು ನಾನು, ಸೊ ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಮಾಡಿದರೆ. ನೋಡಿದ್ರಲ್ಲ, ಕಲರ್ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಎಲ್ಲೂ ಅಂಟ್ಕೊಳ್ತಾ ಇಲ್ಲ. ಸೊ ಇದೇ ರೀತಿಯಾಗಿ ಪರ್ಫೆಕ್ಟಾಗಿ ಇದು ಬಂದಿದೆ. ಸೊ ಈ ಹದಕ್ಕೆ ಬಂದಾಗ ಈಗ ಇಲ್ಲಿ ಒಂದು ಮೋಲ್ಡ್ ಅಥವಾ ತಟ್ಟೆಯಲ್ಲಿ ಹಾಕ್ಕೋಬೋದು. ಯಾವುದು ನಿಮಗೆ ಅವೈಲೇಬಲ್ ಇರುತ್ತೋ ಮನೆಯಲ್ಲಿ, ಇಂಥದ್ದೇ ಅಂತ ಏನಿಲ್ಲ. ಇಲ್ಲಿ ನಾನು ಕೇಕ್ ಟಿನ್ ಇತ್ತು, ಸೊ ಇದರಲ್ಲಿ ಚೌಕಾಕಾರದಲ್ಲಿ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಇದರಲ್ಲಿ ಸ್ವಲ್ಪ ತುಪ್ಪ ಸಹ ಹಾಕಿಬಿಟ್ಟು ಅದಕ್ಕೆ ಸ್ಪ್ರೆಡ್ ಮಾಡಿ ಲೈಟಾಗಿ. ಈಗ ಬಿಸಿ ಇರುವಾಗಲೇ ಇದನ್ನು ಇದರಲ್ಲಿ ಈ ರೀತಿ ಹಾಕ್ಕೋಬೇಕು. ತಣ್ಣಗೆ ಆಯಿತು ಅಂದರೆ ಅಲ್ಲೇ ಆ ಪ್ಯಾನಲ್ಲೇ ತಣ್ಣಗಾಗ್ಬಿಡುತ್ತೆ. ಸೊ ಹಾಗಾಗಿ ಬಿಸಿ ಇರುವಾಗಲೇ ಈ ಥರ ಯಾವುದಾದ್ರೂ ತಟ್ಟೆ ಅಥವಾ ಮೋಲ್ಡ್ ಅಥವಾ ಬಾಕ್ಸ್ ನಿಮ್ಗೆ ಏನು ಈಸಿ ಅನಿಸುತ್ತೋ ಅದರಲ್ಲಿ ನೀವು ಹಾಕ್ಕೋಬೋದು. ಮತ್ತು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡಿರೋದನ್ನು ಮತ್ತು ಸ್ವಲ್ಪ ಕರ್ಬೂಜದ ಬೀಜ ಮಸ್ಕ್ ಮೆಲನ್ ಸೀಡ್ಸನ್ನು ಈ ಥರ ಹಾಕ್ಕೋಬೇಕು ಮೇಲೆ. ಸೊ ಈ ಥರ ಹಾಕ್ಕೊಂಡು ನಿಧಾನಕ್ಕೆ ಸ್ಪೂನಿಂದ ಇದೆಲ್ಲ ಸ್ವಲ್ಪ ಈ ಥರ ತುಂಬ ಪ್ರೆಸ್ ಮಾಡಬಾರ್ದು, ನಿಧಾನಕ್ಕೆ ಈ ಥರ ಎಲ್ಲ ಸೆಟ್ ಆಗೋ ತನಕ ಈ ಥರ ಮಾಡಬೇಕು. ಸೊ ಈಗ ಅದೆಲ್ಲ ಅಂದರೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಅದು ಗಟ್ಟಿಯಾಗಿ ಅಲ್ಲಿ ಅಂಟ್ಕೊಳ್ಳುತ್ತೆ ಅಂತ ಅಷ್ಟೇ. ಸೊ ಈಗ ನೋಡಿ, ಈ ಥರ ಇದೇನು ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಏನಿಲ್ಲ. ಇದನ್ನು ಹಾಗೆ ರೂಮ್ ಟೆಂಪ್ರೇಚರಲ್ಲಿ ಹಾಗೆ 1 ಅವರ್ ಬಿಟ್ಬಿಡಿ ಟೈಮ್ ಇದ್ದರೆ. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟು ಅದನ್ನು ತಣ್ಣಗೆ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಸೊ ನಾನೀಗ ಹೊರಗಡೆನೇ ಇಟ್ಟಿದ್ದೆ, 1 ಅವರ್ ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ 1 ತಾಸು ಬಿಟ್ಟು ಇದನ್ನು ನಿಮ್ಗೆ ತೋರಿಸುವಾಗ ನೋಡಿ, ತೋರಿಸ್ತಾ ಇದ್ದೀನಲ್ವ, ಅಲ್ಲೂ ಅಂಟ್ತಾ ಇಲ್ಲ, ಕೈ ಕೂಡ ಅಂಟ್ಕೊಳ್ತಾ ಇಲ್ಲ. ಜಸ್ಟ್ ಒಂದು ಚಾಕು ತೊಗೊಂಡ್ಬಿಟ್ಟು ಇದ್ರ ಸೈಡೆಲ್ಲ ಈ ಥರ, ಅಂದರೆ ಈ ಥರ ಮಾಡಿದರೆ ಏನಾಗುತ್ತೆ, ಎಲ್ಲೂ ಅದು ಅಂಟ್ಕೊಳ್ಳಲ್ಲ ಅಂತ ಅಷ್ಟೇ. ಸೊ ಈಗ ಒಂದು ಪ್ಲೇಟಲ್ಲಿ ಈ ಥರ ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿಯಾಗಿ ಅದನ್ನು ಹಾಕ್ಕೋಬೇಕು. ಸೊ ನೋಡಿ, ಈ ಮೋಲ್ಡಲ್ಲಿ ಒಂಚೂರು ಅಂಟ್ಕೊಂಡಿಲ್ಲ. ಸೊ ಪರ್ಫೆಕ್ಟಾಗಿ ಈ ಬಾಂಬೆ ಕರಾಚಿ ಹಲ್ವಾ ಬಂದಿದೆ. ಈಗ ಇದನ್ನು ಈ ರೀತಿಯಾಗಿ ನಾನು ತಿರುಗಿಸ್ಬಿಟ್ಟು ಇಟ್ಕೊಳ್ತೀನಿ. ಯಾಕಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಮೇಲೆ ಬರುತ್ತೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಲರ್ಫುಲ್ಲಾದ ರುಚಿಯಾದಂತಹ ಆಮೇಲೆ ಫಟಾಫಟ್ ಮಾಡುವಂತಹ ಈ ಸ್ವೀಟ್ ರೆಸಿಪಿ ಬೇಗನೆ ಆಗುತ್ತೆ, ಯಾರು ಬೇಕಾದರೂ ಮಾಡ್ಬೋದು. ಫಸ್ಟ್ ಟೈಮ್ ಮಾಡಿದರೂ ಕೂಡ ಇದು ಫೇಲ್ ಆಗೋ ಚಾನ್ಸೇ ಇಲ್ಲ. ಸೊ ಈಗ ಒಂದು ಚಾಕುವಿನ ಸಹಾಯದಿಂದ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಆ ಚಾಕು ಕೂಡ ಅಂಟ್ಕೊಳ್ತಾ ಇಲ್ಲ. ತುಂಬ ಸಾಫ್ಟಾಗಿದೆ, ತುಂಬಾ ರುಚಿಯಾಗಿದೆ ಮತ್ತು ಕಟ್ ಮಾಡಲಿಕ್ಕೆ ಕೂಡ ಕಷ್ಟ ಆಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಸ್ವಲ್ಪ ಇದನ್ನು ನಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಈ ರೆಸಿಪಿ ರಿಯಲಿ ಫ್ರೆಂಡ್ಸ್ ನಿಮಗೆ ಎಲ್ರಿಗೂ ಇಷ್ಟ ಆಗುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ ಅಂತಹ ಈ ರುಚಿಯಾದಂತಹ ಈ ಬಾಂಬೆ ಕರಾಚಿ ಹಲ್ವಾ ರೆಡಿಯಾಗಿದೆ. ನೋಡ್ತಾನೆ ತಿನ್ನಬೇಕು ಅಂತ ಅನಿಸ್ತಾ ಇದೆಯಲ್ವಾ? ಸೊ ಹಾಗಾಗಿ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಈ ರೆಸಿಪಿ ರಿಯಲಿ ಫ್ರೆಂಡ್ಸ್ ನೀವೇನಾದರೂ ಬರ್ತಡೇ ಪಾರ್ಟಿ ಅಥವಾ ಕಿಟ್ಟಿ ಪಾರ್ಟಿ ಏನಾದರೂ ಸ್ವೀಟ್ ತಿನ್ನಬೇಕಂತ ಅನಿಸಿದರೆ ಈ ರೀತಿ ಮಾಡಿ ತಿನ್ನಿ, ರಿಯಲಿ ತುಂಬಾ ಚೆನ್ನಾಗಿರುತ್ತೆ. ಈಸಿ ರೆಸಿಪಿ. ಮತ್ತು ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.